ನನಗೆ
ಕೈ ಜಾಯಿಂಟ್ ಪೈನ್ ಮತ್ತು ಕತ್ತು ನೋವು ಮತ್ತು ಬೆನ್ನು ನೋವು ತುಂಬ ಇತ್ತು ಮೇಡಮ್. ಬರುವಾಗ ಜಾಸ್ತಿ ಇತ್ತು. ಇವಾಗ ಸ್ವಲ್ಪ ಪರವಾಗಿಲ್ಲ ಮೇಡಮ್. ಆದರೆ ಇಲ್ಲಿ ಟ್ರೀಟ್ಮೆಂಟ್ ತಗೊಳೋದ್ಕಿಂತ ತಗೊಂಡಿದ್ದಕ್ಕೆ ಪರವಾಗಿಲ್ಲ ಮೇಡಮ್, ಬೆಟ್ರಾಗಿದೆ.
ಸೊ ಮುಂಚೆ ನೀವು ಟ್ರೀಟ್ಮೆಂಟ್ ಟೈಮಲ್ಲಿ ಅಳ್ತಾ ಇದ್ರಿ 2 ದಿನ ಕಂಪ್ಲೀಟ್.
ಹೌದು ಮೇಡಮ್, ಹೌದು, ಜಾಸ್ತಿ ಇತ್ತು ಮೇಡಮ್ ಹೇಳಬೇಕು ಅಂದರೆ.
ಸೊ ಈಗ ನೋವೆಲ್ಲ ಕಡಿಮೆ ಆಗಿದೆ.
ಅದು ತಗೊಂಡ್ಮೇಲೆ ಸ್ವಲ್ಪ ಕಮ್ಮಿ ಆಗಿದೆ.
ಓಕೆ, ಕೈ ಎತ್ತಕ್ಕದೆಲ್ಲ ಫ್ರೀ ಇದೆ ಅಲ್ವಾ?
ಹ್ಞೂ ಮೇಡಮ್, ಕೈ ಎತ್ಬೋದು, ಪರವಾಗಿಲ್ಲ.
ಓಕೆ.
ಹೇಳಬೇಕು ಅಂದರೆ 7 ದಿವಸದಿಂದ 5 ದಿವಸಕ್ಕೇ ಒಂದು ಸ್ವಲ್ಪ ನಾರ್ಮಲ್ ಕಾಣಿಸುತ್ತೆ.
ಓಕೆ, ಸ್ಟಿಫ್ನೆಸ್ ಎಲ್ಲ ಕಡಿಮೆ ಆಯ್ತಲ್ಲ?
ಹೌದು ಮೇಡಮ್. ಹ್ಞೂ ಮೇಡಮ್.
ತಲೆನೋವು ಇತ್ತು, ತಲೆನೋವು ಕಡಿಮೆ ಆಯಿತಾ?
ಹ್ಞೂ ಮೇಡಮ್, ಅದು ಒಂದು ಸ್ವಲ್ಪ ಪರವಾಗಿಲ್ಲ. ನೋಡ್ಬೇಕು ಈಗ ಟ್ಯಾಬ್ಲೆಟ್ ತಗೊಂಡು ಅದ್ರಕ್ಕಿಂತ ಈಗ ಬೇಕು ಅದು ಎಲ್ಲ ಟ್ರೀಟ್ಮೆಂಟ್ ತಗೊಳೋದ್ಕಿಂತ ಬೆಟ್ರ್ ಅನಿಸುತ್ತೆ.
ಓಕೆ, ಸೊ ಇವರಿಗೆ ಸ್ಟಾರ್ಟಿಂಗ್ ಟ್ರೀಟ್ಮೆಂಟ್ ಟೈಮಲ್ಲಿ ತುಂಬ ನೋವಿತ್ತು, ಸ್ಟಿಫ್ನೆಸ್ ಜಾಸ್ತಿನೇ ಇತ್ತು, ಎತ್ತಕ್ಕಾಗ್ತಿರ್ಲಿಲ್ಲ, ಮೂಮೆಂಟ್ ಮಾಡೋಕ್ಕಾಗ್ತಿರ್ಲಿಲ್ಲ, ನೆಕ್ ಮೂಮೆಂಟ್ ಎಲ್ಲ ರಿಸ್ಟ್ರಿಕ್ಟೆಡ್ ಇತ್ತು.
ಹೌದು
ಸೊ ಫಸ್ಟ್ 2 ಡೇಸ್ ಟ್ರೀಟ್ಮೆಂಟಲ್ಲಿ ತುಂಬಾ ಅಳ್ತಾ ಇದ್ರು. So after the 7 days of treatment ನಾವು she is feeling completely better. So ಈ ಥರ ಸಮಸ್ಯೆ ನಿಮ್ಮ ಮನೆ ಹತ್ರ ಯಾರಿಗಾದ್ರೂ ಇದ್ದರೆ, ರಿಲೇಟಿವ್ಸಲ್ಲಿ ಅಥವಾ ನೇಬರ್ಸಲ್ಲಿ ಯಾರಿಗಾದ್ರೂ ಇದ್ದರೆ ನಮ್ಮ ಹಾಸ್ಪಿಟಲ್ಗೆ ರೆಫರ್ ಮಾಡಿ.
ಮಾಡಿ.
Thank you.
ಹಾಂ.
Thank you.